ಹಾಯ್ ಹಲೋ ಫ್ರೆಂಡ್ಸ್, ಹೆಂಗಿದ್ದೀರಿ? ಆರಾಮದಿರಿನ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಆರಾಮಿದ್ದೀನಿ. ಇವತ್ತಿನ ಲಾಗನ್ನು ಬೆಳಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮುಂಜಾನೆದ್ದು ಈಗ ಹೂ ಹರ್ಕೊಂಬಂದು ಇಟ್ಟೇನಿ. ಹೂ ಹರ್ಕೊಂಬಂದಿಟ್ಟು ಈಗ ಪೂಜೆಗೆಲ್ಲ ರೆಡಿ ಮಾಡಿ ಇಡ್ಬೇಕು. ಹೂವೆಲ್ಲ ಹರಿದಾತು. ಆಮೇಲೆ ನೀರು ಕಾಸಕ್ಕೆ ಉರಿ ಹಾಕಿದ್ದೀನಿ. ಬೆಳಗಿನ ದಿವಸಾನು ಇದೊಂದು ಕೆಲಸ ನಮ್ಮದು, ಹೂ ಹರಿಯೋದು, ನೀರು ಕಾಸಕ್ಕೆ ಹಾಕೋದು. ಆಮೇಲೆ ಎಲ್ಲರೂ ಪಟ ಪಟನ ಜಳಕಕ್ಕೆ ಹೋಗ್ಬೋದು. ಆಮೇಲೆ ಒಂದೊಂದು ಕೆಲಸ ಎಲ್ಲ ಲಘು ಲಘು ಆಗಿಬಿಡ್ತಾವೆ. ಬೆಳಗಿನ ಎಲ್ಲ ಕೆಲಸ ಮುಗಿದು ಹೋಕ್ಕೇವ್ರಿ. ನೀರು ಕಾಸೋದು, ಹೂ ಹರಿಯವು, ಇವೆಲ್ಲ ಏನಾಗತ್ತಂದ್ರೆ ಬೆಳಗಿನ ಒಂದು ಮುಂಜಾನೆ ಒಂದು ಇದು ಆಗಿಬಿಡ್ತೈತಿ. ಉರಿ ಹಾಕ್ಕೊಂಡು ಬೇರೆ ಕೆಲಸ ಮಾಡಕತ್ವಿ ಅಂತಂದ್ರೆ ನೀರು ಕಾಯಂಗೆ ನೀರು ಕಾಯ್ತೇವೆ ರೀ, ಉಳ್ಕಿದ್ದೆಲ್ಲ ಮತ್ತು ಎಲ್ಲ ಕೆಲಸ ಮಾಡ್ಕೋಬೋದು. ಈಗ ಬೆಳಗಿನ ತಿಂಡಿನ ಆತು. ತಿಂಡಿ ಅಂತಂದ್ರೆ ಉಪ್ಪಿಟ್ಟು ಮಾಡಿದ್ರಿ ಇವತ್ತು. ಉಪ್ಪಿಟ್ಟು ಮಾಡಿದ್ದೆ, ಅದ್ರ ಜೊತೆ ದಾಣಿ ಇದ್ವು. ದಾಣಿ ಉಪ್ಪಿಟ್ಟು ತಿಂದ್ರೆ ಇವತ್ತು. ಯಾಕಂದ್ರೆ ಮಕ್ಕಳದ್ದು ಇವತ್ತು ಬಾಕ್ಸ್ ಕಟ್ಟೋದಿದ್ದಿದ್ದಿಲ್ಲ ರೀ. ಸ್ಕೂಲ್ನಾಗ ಏನೋ ಪೂಜೆನೇ ಇತ್ತಂತ, ಅದಕ್ಕೆ ಬಾಕ್ಸ್ ತೊಗೊಂಬರಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ರು. ಅಲ್ಲೇ ಊಟ ಐತಿ ಅಂತ ಹೇಳಿದ್ರಂತ್ರಿ. ಹಿಂಗಾಗಿ ಇವತ್ತು ಬಾಕ್ಸ್ ಕಟ್ಟಲಿಲ್ಲ ನಾನು. ಅದಕ್ಕೆಲ್ಲ ಉಪ್ಪಿಟ್ಟು ಮಾಡಿದ್ರಿ ತಿಂಡಿನ ಇವತ್ತು. ಉಪ್ಪಿಟ್ಟು ಮಾಡಿ ಮಕ್ಳು ಅವರು ಎಲ್ಲ ಸ್ನಾನ ಗೀನ ಮುಗಿಸ್ಕೊಂಡು ಉಪ್ಪಿಟ್ಟು ತಿಂದರು. ನಮ್ಮ ಮನೆಯವ್ರದ್ದು ನಾ ಆತು ತಿನ್ನೋದು, ನಾನು ಅವ್ರ ಜೊತೆನೇ ತಿಂದೆ. ತಿಂದ ನಂತರ ಆಮೇಲೆ ನೋಡಿರಿ ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಕಾಣತ್ತಾವ ನೋಡಿರಿ. ನಮ್ಮ ಮನೆಯವ್ರು ನಿನ್ನೆ ಹೊಲಕ್ಕೆ ಹೋಗಿದ್ರಲ್ರಿ, ನಿನ್ನೆ ಹರ್ಕೊಂಬಂದಿದ್ರಿ, ಒಂದು ಸ್ವಲ್ಪ ಬಿಟ್ಟಿದ್ವಂತ. ನಂತರ ನೋಡ್ರಿ ಇಲ್ಲೇ ನಂದು ರೊಟ್ಟಿನ ಬಂತು. ರೊಟ್ಟಿ ತೆಗ್ಯಾಕತ್ತ ನೋಡ್ರಿ ಈಗ ಇಲ್ಲೇ. ರೊಟ್ಟಿನ ಯಾಕೆ ಜಲ್ದಿ ಜಲ್ದಿ ಅಷ್ಟು ಇದ್ರಾಗ ಬಿದ್ದವಂದ್ರಿ, ನಿಮ್ಗೆ ತೋರ್ಸೋಕ್ಕಾಗಿನ ಪ್ಲೇಟ್ನ್ಯಾಗ ಕೆಡವಾಕತ್ತೇನ್ರಿ ನಾನು. ಇಲ್ಲ ಅಂದಿದ್ರೆ ಒಂದು ರೊಟ್ಟಿನೂ ನಾನು ಇದ್ರೊಳಗೆ ಇಲ್ಲಿ ಪ್ಲೇಟ್ ಮೇಲೆ ಕೆಡುತ್ತಿದ್ದಿಲ್ಲ ರೀ ನಾನು. ನಿಮ್ಗೆ ಹೋಗಿ ತೋರ್ಸಾಕಂತನ ಹೋಗಿ ವಿಡಿಯೋ ಫೋನ್ ವಿಡಿಯೋ ಮಾಡೋಣ ಅಂಥೇಳಿ ಇಡಾಕೆ ಹೋದ್ನಿ ರೀ. ಎಲ್ಲ ರೊಟ್ಟಿನೂ ಅಷ್ಟು ಪ್ಲೇಟ್ ಮೇಲೆ ಬಿದ್ದವು ರೀ. ನಾನು ಯಾಕೆ ಪ್ಲೇಟ್ ಮೇಲನ ಇದು ಮಾಡ್ತಾ ಪ್ಲೇಟ್ ಮೇಲೆ ಯಾಕೆ ಕೆಡವಲ್ಲ ಅಂತಂದ್ರೆ ಫ್ರೆಂಡ್ಸ, ನಾನು ಅಷ್ಟೂ ತಗೊಂಬಿಡ್ತೇನೆ ರೀ ನಾನು. ಒಂದು ಬೇರೆ ಪ್ಲೇಟಿಗೆ ತೊಗೊಂಬಿಡ್ತೇನೆ ರೀ ಫ್ರೆಂಡ್ಸ. ಹಿಂಗಾಗಿಬಿಟ್ಟು ನೋಡಿರಿ ಈಗೆಲ್ಲ ರೊಟ್ಟಿ ತೆಗೆದಾತು, ಆಮೇಲೆಲ್ಲ ಬೇಯಿಸೋದಾತು, ಆಮೇಲೆ ಎಲ್ಲ ಮತ್ತು ಮನೆ ಎಲ್ಲ ಕಸ ಗುಡಿಸಿ ಎಲ್ಲ ನೆಲ ಒರೆಸೋದು ಅದು ಎಲ್ಲ ಇತ್ತು ಫ್ರೆಂಡ್ಸ್. ಇವತ್ತು ನೆಲ ಎಲ್ಲ ಒರೆಸಿದ್ದು, ಒರೆಸಾತು ಪೂರ್ತಿ ಮನೆ ಎಲ್ಲ ಅದನ್ನು ಆದಮೇಲೆ ಈಗ ನೋಡಿರಿ ಫ್ರೆಂಡ್ಸ, ಆಮೇಲೆ ಇಲ್ಲಿ ಮತ್ತೆ ಊಟನೂ ಆಗಿದ್ಮೇಲೆ ಏನಾಕತಿ, ಮತ್ತು ಸ್ವಲ್ಪ ಫ್ಯಾನ್ ಹಚ್ಚಿದ್ರಿ ಫ್ರೆಂಡ್ಸ್, ಮತ್ತು ಸ್ವಲ್ಪ ದೊಡ್ಡ ದೊಡ್ಡ ಆರಲಿ ಅಂಥೇಳಿ. ಆಮೇಲೆ ಮತ್ತು ರೊಟ್ಟಿ ಒಂದು ಒಣಾಕ್ಬೇಕಲ್ರಿ ಫ್ರೆಂಡ್ಸ, ಇಲ್ಲ ಅಂತಂದ್ರೆ ಆರಂಗಿಲ್ಲ ರೊಟ್ಟಿ. ಹಿಂಗಾಗಿಬಿಟ್ಟು ಅಷ್ಟೂ ಈಗ ಫ್ಯಾನ್ ಹಚ್ಚಿ ನೆಲ ಒಂದು ಆರ್ತು ಫ್ರೆಂಡ್ಸ. ಈಗ ಅಷ್ಟು ರೊಟ್ಟಿನ ಒಣಾಕ್ಬಿಟ್ರೆ ಎಲ್ಲ ಆಗಿ ಹೋಗತ್ತೆ ಫ್ರೆಂಡ್ಸ. ಅವು ರೊಟ್ಟಿ ಆರ್ತವು. ಆಮೇಲೆ ನಂದು ಇಲ್ಲಿ ಇವತ್ತೊಂದು ಫಂಕ್ಷನಿಗೆ ಹೋಗೋದೈತಿ ಫ್ರೆಂಡ್ಸ. ಫಂಕ್ಷನಿಗೆ ಒಂದು ಹೋಗ್ಬೇಕು. ಹೋಗಿ ಬಂದುಬಿಟ್ಟು ಹಿಂಗಾಗಿ ಸ್ವಲ್ಪ ಇವತ್ತು ಜಲ್ದಿ ಜಲ್ದಿನ ಕೆಲಸ ಮುಗಿಸ್ಕೊಳಕತ್ತಾನೆ ಫ್ರೆಂಡ್ಸ. ಇವತ್ತಿನ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆತಂದ್ರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನಂಗೊಂದು ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಆಗಿರಿ ಫ್ರೆಂಡ್ಸ. ಏನು ಇಷ್ಟ ಆತಂದ್ರೆ ಲೈಕ್, ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊತೇನೆ ಇವತ್ತಿಂದ. ನೋಡಿರಿ ಫ್ರೆಂಡ್ಸ, ಎಲ್ಲ ಇಷ್ಟ ಎಲ್ಲ ಇದಾಗೈತಿ ಫ್ರೆಂಡ್ಸ. ಎಲ್ಲರೂ ಚೆನ್ನಾಗಿರಿ, ಖುಷಿಯಾಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನ ಮುಗಿಸ್ತಾ ಇದ್ದೇನೆ ಫ್ರೆಂಡ್ಸ. ಬಾಯ್.